ಗಂಡಸರೇ ಹಾಗೆ ಗಂಡಸರು ತುಂಬಾ ಕೆಟ್ಟವರು ಅವರು ತಂದೆಯಾಗಿದ್ದರೆ ದೇವರು ತಮ್ಮನಾಗಿದ್ದರೆ ಬಲ ಮಗನಾಗಿದ್ದರೆ ನಂಬಿಕೆ ಗಂಡನಾಗಿದ್ದರೆ ಬಲವು ಇನ್ನು ಪ್ರಿಯನಾಗಿದ್ದರೆ ಅವನೇ ಬದುಕು ಗಂಡಸರೇ ಹಾಗೆ ಆ ಕುರುಡ ತಲೆಯತ್ತಿ ನೋಡಿದರೂ ಅವನು ನಿಮ್ಮೆದುರು ಕಾಮುಖ ಸಹಾಯಕ್ಕೆ ಮುಂದಾದರೆ ಚಪ್ಪಲ ಬುದ್ಧಿಯವನು ಇಲ್ಲವೇ ಅವನು ರಸಿಕ ಇನ್ನು ಸ್ವಲ್ಪ ಕಪ್ಪಾಗಿ ಕಂಡರಂತೂ ಅವನು ದೇಶದ್ರೋಹಿಯೇ ನಿಮಗೆ ಹೌದು ಸ್ವಲ್ಪ ಗಂಡಸರೇ ಹಾಗೆ ಗಂಡಸರೆ ಅಳಲವರು ಆಳವಾದ ದುಃಖ ಎದೆ ಒಪ್ಪಿಸಿ ಒಳಗಿಟ್ಟುಕೊಂಡವರು ಶಿಲ್ಪವಾದರೂ ಕಣ್ಣಿಗೆ ಕಲ್ಲಾದವರು ಕಬ್ಬಿನಲ್ಲಿ ದುಡಿದು ಬೆಲ್ಲವಾದವರು ತಪ್ಪೇನಿಲ್ಲ ಗಂಡಸರು ಕೆಟ್ಟ ಹಣ್ಣುಗಳೇ ಆದರೆ ಹಣ್ಣಿನ ಗಿಡವೇ ಕೆಟ್ಟದಲ್ಲ ಗಂಡಸರೇ ಹಾಗೆ ಜಗದ ನೆಲದ ನೋವನ್ನು ನಗುವಲ್ಲಿ ಮುಚ್ಚಿದವರು ಯಾರನ್ನೂ ಮೆಚ್ಚಿಸದೆ ಮನೆಗಾಗಿ ವೇಷ ತಟ್ಟು ಬಜಾರಿನಲ್ಲಿ ನಗು ಮಾರುವ ಗಂಡಸರೇ ಹಾಗೆ ತುಂಬಾ ಕೆಟ್ಟವರು